Audio Jungle. Audio Jungle.
ಹಸಿದವರಿಗೆ ನೀಡಿದ ಅನ್ನ, ಬಯಸಿದವರಿಗೆ ನೀಡಿದ ದಾನ, ಅವಶ್ಯಕತೆ ಇದ್ದವರಿಗೆ ಮಾಡಿದ ಸಹಾಯ ಇವು ಸಾವಿನ ನಂತರವೂ ನಮ್ಮನ್ನು ಬದುಕಿಸಬಲ್ಲ ಸಂಜೀವಿನಿಯಾಗಿರುತ್ತವೆ. ಅಪ್ಪು ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview, preview, preview.
Doctor B R Ambedkar ಕುರಿತಾಗಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನೀಡಿರುವ ಹೇಳಿಕೆ ಖಂಡಿಸಿ ಮಂಗಳವಾರ ಕರೆ ನೀಡಿದ್ದ ಬಂದ್ಗೆ ಕಲಬುರಗಿಯಲ್ಲಿ ಹೆಚ್ಚು ಬೆಂಬಲ ವ್ಯಕ್ತವಾಯಿತು. ಸಂವಿಧಾನ ರಕ್ಷಣಾ ಸಮಿತಿ ಹಾಗೂ ವಿವಿಧ ಸಂಘಟನೆಗಳು ಕರೆ ನೀಡಿದ್ದ ಈ ಬಂದ್ ವೇಳೆ ನಗರದಲ್ಲಿ ಹೋರಾಟವು ತೀವ್ರವಾಗಿತ್ತು.
ಒಂದ್ಸರಿ ಯಾ ಏನ್ರ ಯಾವಸ್ತ ಮಾಡ್ರಿ, ನಿಂದ್ರಲಾಕರ್ ಭೀ ಕುಂದ್ರಲಾಕ ಭೀ ಬರ್ತದ.
ಒಂದು ಮನುಷ್ಯ ಅದ.
ಹಾ.
ಒಂದ್ ಮನುಷ್ಯ ಇದು ಅದ.
ಹ್ಞೂ, ನಾಲ್ಕರ ತನ ಹೆಂಗ್ ಇರ್ತದ ಹೇಳ ಮನುಷ್ಯ.
ಬೇಲಾರ ಕ್ರಾಸ್ ಬಳಿ ಪದ್ಮಾವತಿ ಕಲ್ಯಾಣ ಮಂಟಪದಲ್ಲಿ ಮಂಗಳವಾರ ಏರ್ಪಡಿಸಿದ್ದ ವಿವಾಹ ಕಾರ್ಯಕ್ರಮಕ್ಕೂ ಅಡೆತಡೆ ಉಂಟಾಯಿತು. ಒಂದು ಕಡೆ ಕುಟುಂಬದ ಸದಸ್ಯರು ಸ್ಥಳಕ್ಕೆ ಬಂದರೆ ಮತ್ತೊಂದು ಕಡೆ ಕುಟುಂಬದವರು ಕಲ್ಯಾಣ ಮಂಟಪಕ್ಕೆ ಬರಲಾಗದೆ ತೊಂದರೆ ಅನುಭವಿಸಿದರು. ಕೆಲಸದ ನಿಮಿತ್ತ ಕಲಬುರಗಿಗೆ ಬರುವವರು ಭಾರಿ ತೊಂದರೆಯಲ್ಲಿ ಅನುಭವಿಸಿರುವುದು ನಮ್ಮ ವಾಹಿನಿಗೆ ಕಂಡುಬಂತು. ಇನ್ನೊಂದೆಡೆ ಹೋರಾಟ ಮುಂದುವರಿಸಿದ ದಲಿತ ಸಂಘಟನೆಗಳ ಮುಖಂಡರು, ಪ್ರತಿಭಟನಾಕಾರರು ಬಸ್ ನಿಲ್ದಾಣದಲ್ಲಿ ಜಮಾಯಿಸಿ ಹತ್ತಾರು ಟೈರ್ಗಳಿಗೆ ಬೆಂಕಿ ಹಚ್ಚಿದರು. ಅಮಿತ್ ಶಾ ಅವರು ಕೂಡಲೇ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಕ್ಷಮೆ ಕೇಳಬೇಕು ಎಂದು ಒತ್ತಾಯಿಸಿದರು.
ಮೇಲು ಕೀಳಿನ ಮಾನಸಿಕತೆ ಇದೆ, ಮನು ಸಂಸ್ಕೃತಿಯ ಮಾನಸಿಕತೆ ಇದೆ. ನಮ್ಮ ಹೋರಾಟ ಈ ಮಾನಸಿಕತೆ ವಿರುದ್ಧ ಇದೆ. ಆ ಮಾನಸಿಕತೆ ಪ್ರತಿನಿಧಿತ್ವ ಮಾಡೋರು ಮೋದಿ ಮತ್ತೆ ಶಾ ಇರಬಹುದು. ಆದ್ರೆ ಇಡೀ ದೇಶದಲ್ಲಿ ಎರಡು ವಿಚಾರ ಸಂಘರ್ಷ ನಡೆದಿದೆ ಇವತ್ತು. ಒಂದ್ ಕಡೆ ಭಾರತ ದೇಶ ನೂರ ನಲವತ್ತು ಕೋಟಿ ಜನರ ದೇಶ, ಹಿಂದೂ, ಮುಸಲ್ಮಾನ್, ಸಿಖ್, ಇಸಾಯಿ, ಎಲ್ಲ ಜಾತಿ ಧರ್ಮ, ಎಲ್ಲ ಭಾಷೆಯ ಜನ, ನಾವೆಲ್ಲ ಭಾರತೀಯರು, ಇದು ನಮ್ಮ ಭಾರತ.
ವರ್ಗರಹಿತವಾಗಿ, ಧರ್ಮರಹಿತವಾಗಿ ಆಗಿರುವಂತಹ ಏಕೈಕ ಸಂಸ್ಥೆ ಅಂತಂದ್ರೆ ಸಂವಿಧಾನ ಹೋರಾಟ ಸಮಿತಿ ಅಂತಕ್ಕಂಥದ್ದು. ಈ ಹೋರಾಟದ ಸಮಿತಿಯ ಪ್ರಥಮ ಉದ್ದೇಶ ಏನು ಅಂತಂದ್ರೆ, ಈ ದೇಶದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ನಾವು ಯಾವ ಪೂಜ್ಯ ಮನೋಭಾವದಿಂದ ಭಾವಿಸ್ತೇವೆ, ಈ ದೇಶದ ಪ್ರತಿ ಪ್ರಜೆಗೂ ಹಕ್ಕನ್ನು ಕೊಟ್ಟಿರುವಂತ, ಮತದಾನ ಹಕ್ಕನ್ನು ಕೊಟ್ಟಿರುವಂತ ಮಹಾನ್ ಪುರುಷನ ಏನು ಅವಮಾನ ಮಾಡಿದ್ದಾರೆ ಅಂತ ಕೆಟ್ಟ ವ್ಯಕ್ತಿಯ ವಿರುದ್ಧ ಹೋರಾಟ ಮಾಡ್ತಕ್ಕಂಥ ಸಂಘಟನೆಗೆ ಮೊದಲು ಜಯವಾಗಲಿ ಅಂತಕ್ಕಂಥ ಮಾತು.
ಕೊನೆಯಲ್ಲಿ ಕಲಬುರಗಿಯ ಮುಖ್ಯ ರಸ್ತೆಯಲ್ಲಿ ನಡೆದ ಪ್ರತಿಭಟನೆ ಮೆರವಣಿಗೆಯಲ್ಲಿ ಅಮಿತ್ ಶಾ ಅವರ ಅಣುಕು ಶವಯಾತ್ರೆಯನ್ನು ಮಾಡಲಾಯಿತು.
Preview, preview, preview.